ಅಧ್ಯಾತ್ಮ ಅಂದ್ರ ತನ್ನನ್ನು ತಾನು ತಿಳಿಯೋದು. ಶರಣರು ಬರೋದಕ್ಕಿಂತ ಪೂರ್ವದೊಳಗ ಅಧ್ಯಾತ್ಮ ಕೇವಲ ಕೆಲವರು ಸ್ವತ್ತಾಗಿತ್ತು. ಬಸವಾದಿ ಶರಣರ ಕಾಲಕ್ಕ ಅಧ್ಯಾತ್ಮ ಅಂದ್ರ ತನ್ನನ್ನು ತಾನು ತಿಳಿಯೋದನ್ನ ಜಾತಿ ಮತಗಳನ್ನ ಮೀರಿ ಶರಣರು ಪಾಲಿಸಿದ್ರು. ಶರಣರು ಆಧ್ಯಾತ್ಮದ ಮೂಲಕ ಸಮಾಜದ ಓರಿಕೋರಿಗಳನ್ನ ತಿದ್ದಿದ್ರು. ಜಂಗಮ ಅಂದ್ರ ಸಮಾಜದ ಸೇವೆ ಮಾಡಿದ್ರು. ಸಮಾಜದೊಳಗ ನೊಂದವರು, ದಮನಿತರು, ತುಳಿತಕ್ಕೊಳಗಾದವರು, ಶೋಷಣೆಗೆ ಒಳಗಾದ ಮಹಿಳೆಯರ ಬೆಂಬಲವಾಗಿ ನಿಂತರು. ಕೆಲವರಿಗೆ ಮಾತ್ರ ಸೀಮಿತ ಆಗಿದ್ದ ದೇವರು, ಧರ್ಮ ಅಂದ್ರ ಅಧ್ಯಾತ್ಮವನ್ನ ಸಮಾಜದ ಕಟ್ಟಕಡೆಯ ವ್ಯಕ್ತಿನೂ ಸಾಧಿಸಬಹುದು ಅಂತ ಸಾಧಿಸಿ ಸಮಾಜಕ್ಕೆ ಮಾದರಿ ಆದ್ರು. ಆಧ್ಯಾತ್ಮ ಅಂದ್ರ ಬರೀ ಧಾರ್ಮಿಕ ಆಚರಣೆ ಅಷ್ಟೇ ಅಲ್ಲ, ಧಾರ್ಮಿಕ ಆಚರಣೆಯ ಜೊತೆಗೆ ನಾ ಯಾರು, ಎಲ್ಲಿಂದ ಬಂದೆ, ಎಲ್ಲಿಗೆ ಹೋಗೋದು ಅನ್ನೋದರ ಉತ್ತರವನ್ನ ಹುಡುಕೋದು. ತನ್ನ ತಾನರಿದೊಡೆ ತಾನೇ ದೇವನೋಡ ಅಪ್ರಮಾಣ ಕೂಡಲ ಸಂಗಮ ದೇವ ಅನ್ನೋ ಮೂಲಕ ದೇವರನ್ನ ತಿಳಿಯೋ ಮಾರ್ಗವನ್ನ ತಿಳಿಸಿದರ ಶರಣ. ಮನುಷ್ಯ ಜನ್ಮ ಶ್ರೇಷ್ಠ ಆಗ್ಯದ, ಇದನ್ನ ಕಾಲ ಹರಣ ಮಾಡಿ ಕೆಡಿಸಬಾರದು. ಮನುಷ್ಯನ ದೇಹ ದೇವರು ನೀಡಿದ ಪ್ರಸಾದ ಅಂತಾರ ಬಸವ. ಎಲ್ಲ ಎಲ್ಲವನ್ನ ಅರಿತು ಫಲವೇನಯ್ಯ ತನ್ನ ತಾನರಿಯದನ್ನಕ್ಕ ಅಂತಾರ ಅಕ್ಕ ಮಹಾದೇವಿ. ನಾವು ಎಲ್ಲವನ್ನ ಓದ್ತೀವಿ, ಎಲ್ಲವನ್ನ ತಿಳ್ಕೊಳ್ತೀವಿ, ಆದ್ರ ನಮ್ಮನ್ನ ನಾವು ತಿಳಿಯೋದ್ರೊಳಗ ನಾವು ಹಿಂದುಳಿದು ಬಿಡ್ತೀವಿ. ನಾವು ಪೂಜೆಗೆ ಕುಂತಾಗ ಏನಿಲ್ಲ ಅಂದ್ರೂ ನಾವಿರ್ಬೇಕು. ನಾವ್ ಇಲ್ಲ ಅಂದ್ರ ಪೂಜೆ ಹೆಂಗಾಗ್ತದ? ಇಲ್ಲಿ ಶರಣರು ಪೂಜೆ ಮತ್ತು ಆಧ್ಯಾತ್ಮಿಕತೆಗೆ ವಿಶಿಷ್ಟವಾದ ಅರ್ಥಗಳನ್ನ ನೀಡಿ ಹೋಗ್ಯಾರ. ಈ ಮೂಲಕ ನಮ್ಮನ್ನ ನಾವು ತಿಳ್ಕೊಂಡು ನಾವೇ ದೇವರಾಗುವಂತ ಮಾರ್ಗವನ್ನ ತೋರಿಸ್ತಾರ. ಕಲ್ಯಾಣದೊಳಗ 770 ಅಮರಗಣಗಳಿದ್ರು. ಲಕ್ಷದ ಮೇಲೆ 96,000 ಅನುಯಾಯಿಗಳಿದ್ರು. ಶರಣರು ಮಣ್ಣ ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ ಅಂತಾರ. ದೇವರು ನಮ್ಮೊಳಗ ಅದನ. ದೇವರನ್ನ ಸೇರ್ಬೇಕು ಅಂದ್ರ ನಿರಂತರ ಸಾಧನೆ ಮಾಡ್ಬೇಕಾಗ. ಹಾಲಿನೊಳಗ ತುಪ್ಪ ಇದ್ದಂಗ ಅದನ್ನ ತಿಳಿಯುವಂತ ಪ್ರಯತ್ನ ಮಾಡ್ಬೇಕಷ್ಟ. ನಾವು ಎಷ್ಟೇ ದೊಡ್ಡವರಾದ್ರೂ ನಮ್ಮ ಮೂಲವನ್ನ ಬಿಡಬಾರ್ದು. ಏನೆಲ್ಲ ಮರೆತರು ಸರಿ, ನಮ್ಮನ್ನ ನಾವು ಮರಿಬಾರ್ದು ಅಂತ. ಯಾಕೆಂದ್ರೆ ನಮ್ಮ ಮೂಲಕನೇ ಅಧ್ಯಾತ್ಮ ಮತ್ತು ದೇವರ ಪ್ರಾಪ್ತಿ ಆಗೋದು. ಆಧ್ಯಾತ್ಮ ಅಂದ್ರ ಮನೆ ಸಂಸಾರ ತೊರೆದು ಕಾಡಿಗೆ ಹೋಗೋದಲ್ಲ, ಮೇಲಾಗಿ ಸಂಸಾರದೊಳಗೆ ಇದ್ದುಕೊಂಡೇ ಸದ್ಗತಿಯನ್ನ ಕಾಣೋದು ಅಂತ ಅರ್ಥ ಕೊಡ್ತಾರೆ. ಅದಕ್ಕೆ ಉತ್ತಮ ಉದಾಹರಣೆ ಅಂದ್ರೆ ಶರಣರು. ಶರಣರೊಳಗ ಚನ್ನಬಸವಣ್ಣ, ಅಲ್ಲಮ ಪ್ರಭು, ಶಿವಯೋಗಿ ಸಿದ್ದರಾಮ, ಅಕ್ಕ ಮಹಾದೇವಿ ಇನ್ನುಳಿದವರನ್ನ ಕೆಲವರನ್ನ ಬಿಟ್ಟು ಬಹುತೇಕರೆಲ್ಲ ಸಂಸಾರಿಗಳೇ ಆಗಿದ್ರು. ಅಡವಿಯೊಳಗ ಅರಸುವಡೆ ಸಿಡಿಗಂಟಿ ತಾನಲ್ಲ, ಮಡುವಿನೊಳಗ ಅರಸುವಡೆ ಮತ್ಸ್ಯ ಮಂಡೂಕನಲ್ಲ ಅಂತಾರ ಅಂಬಿಗರ ಚೌಡಯ್ಯನವರು. ಅಂದ್ರ ದೇವರು ಅಡವಿಯೊಳಗ ಇದಾನ ಅಂತೇಳಿ ಹೆಂಡತಿ ಮಕ್ಕಳು ಬಿಟ್ಟು ಹೋದ್ರ ದೇವ್ರಂದ್ರ ಅರಣ್ಯದೊಳಗಿರುವಂತ ಮುಳ್ಳು ಕಂಟಿ ಏನು ಅಂತಾರ. ಅಥವಾ ನೀರಿನೊಳಗ ದೇವರನ್ನ ಹುಡುಕ್ಲಿಕ್ಕೆ ಹೋಗ್ತೀವಿ, ದೇವರು ಅಂದ್ರ ಕಪ್ಪಿ ಮೀನು ಅಂತ ತಿಳ್ಕೊಂಡಿರೇನು ಅಂತಾರ. ದೃಷ್ಟಿಯನ್ನು ತಿರುಗಿಸಿ ನೋಡಲ್ಲಿ ಸೃಷ್ಟಿಸಿರುವುದು ಶಿವನ ಸ್ವರೂಪ. ಪ್ರಕೃತಿ ನಮಗೆ ಇಷ್ಟೊಂದು ಅದ್ಭುತ ದೇಹ ರಚನೆ ನೀಡ್ಯದ. ಮನುಷ್ಯ ಜೀವಿಗೆ ಅಷ್ಟ ತನ್ನನ್ನು ತಾನು ತಿಳಿದುಕೊಳ್ಳುವಂತ ಶಕ್ತಿಯನ್ನ ಪ್ರಕೃತಿ ಕೊಟ್ಟು ಹೋಗ್ಯದ. ಅದನ್ನ ನಾವು ಸದುಪಯೋಗ ಮಾಡಿಕೊಳ್ಬೇಕು. ಅತ್ತಾಗಿತ್ತಾಗ ಅನ್ಯ ವಿಷಯಗಳ ಕಡೆಗೆ ಮನಸ್ಸನ್ನ ಹರಿದಾಡ್ಲಿಕ್ಕೆ ಬಿಡ್ಲಾರದೆ ಚಿತ್ತವನ್ನ ಇಟ್ಟು ನಿರಾಕಾರಿ ಶಿವನನ್ನ ಧ್ಯಾನ ಮಾಡಿದ್ರ ಜೀವ ಶಿವ ಆಗ್ಬಹುದು. ಹಿಂಗಾಗಿ ನಮ್ಮ ಮನಸ್ಸನ್ನ ಒಂದು ಕಡೆಗೆ ಕೇಂದ್ರೀಕರಿಸಿ ಆಧ್ಯಾತ್ಮ ಜೀವಿಗಳಾಗಿ ನಮ್ಮನ್ನು ನಾವೇ ಅರಿತುಕೊಂಡು ಕೂಡಲ ಸಂಗಮ ಆಗುವಂತ ದಾರಿಯನ್ನ ಶರಣರು ನಮ್ಗ ತೋರಿಸಿಕೊಡ್ತಾರ.